ಮಾಧ್ಯಮಗಳು ಏನೇ ಬೈಯಲಿ, ವಿರೋಧ ಪಕ್ಷಗಳು ವಿರೋಧಿಸಿದ್ರೂ ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ಮಾಡೋದು ಖಚಿತ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ವಿಧಾನಸೌಧದ ಮುಂಭಾಗದಲ್ಲಿ ನೂರ ಹತ್ತು ಹಳ್ಳಿಗೆ ಕಾವೇರಿ ಸಂಪರ್ಕ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿದ್ರು.
ಜಲ,
ಜೊತೆಗೆ ಮಳೆ ನೀರು ಕೊಯ್ಲು ಜಾಗೃತಿ ಅಭಿಯಾನ ಹಾಗೂ ವರ್ಣಮಿತ್ರ ತರಬೇತಿ ಹಾಗೂ United Nation Innovation Project for Water Security in Bengaluru City ಯೋಜನೆಗಳಿಗೂ ಚಾಲನೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ವಾಟರ್ ಪವರ್ ಈ ಎರಡೂ ಪ್ರಮುಖವಾಗಿದ್ದು, ಎರಡು ಇಲಾಖೆ ನಾನು ನೋಡ್ತಾ ಇದ್ದೇನೆ. ಮಾಜಿ ಸಿಎಂ ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ನಾನು ನಗರಾಭಿವೃದ್ಧಿ ಸಚಿವನಾಗಿದ್ದಾಗ ನೀರು ಸರಬರಾಜು ಖಾಸಗೀಕರಣ ಚರ್ಚೆ ನಡೆದಿತ್ತು. ನಮ್ಮ ರಾಜ್ಯದಲ್ಲಿ ಇದು ಕಷ್ಟವಾಗಲಿದೆ ಎಂದು ಮಾಹಿತಿ ನೀಡಿದ್ದೆ. ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗಿತ್ತು. ನಂತರ ಯೋಜನೆಯನ್ನ ಕೈಬಿಟ್ಟಿದ್ದೆವು. ಈಗ ನಾನು ಸಚಿವನಾದ ಮೇಲೆ ಮತ್ತೆ ಕೆಲವರು ಖಾಸಗೀಕರಣದ ಬಗ್ಗೆ ಮಾತಾಡಿದ್ರು. ನಾನು ಇದು ಆಗಲ್ಲ ಅಂತ ಹೇಳಿದ್ದೇನೆ ಎಂದು ಹೇಳಿದ್ರು. ಇದೇ ವೇಳೆ ಬೆಂಗಳೂರಿನಲ್ಲಿ ನೀರಿನ ದರ ಏರಿಕೆ ಪಕ್ಕಾ ಅನ್ನೋ ಮಾಹಿತಿಯನ್ನ ನೀಡಿದ್ರು.
ಜಲ, ನೀರು ಮತ್ತು ಪವರ್ ಇವೆರಡು ಬಹಳ ಪ್ರಮುಖರು. ಇದನ್ನ ಪ್ರೈವೇಟ್ ಅವ್ರು ತಗೋಬೇಕು ಅಂತೇಳಿ ಒಂದು ದೊಡ್ಡ ಚರ್ಚೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಬಂತು. ಹಿಂದೆ ಜೆ ಎಚ್ ಪಟೇಲ್ರ ಕಾಲಕ್ಕೆ ಅದು ಪ್ರಸ್ತಾವನೆ ಬಂದು ಅದು ಬಂದಿತ್ತು. ಅಸೆಂಬ್ಲಿಯಲ್ಲಿ ನಾಣಯ್ಯನವರು ಅದರ ಬಗ್ಗೆ ವ್ಯಾಪಕವಾಗಿ ದೊಡ್ಡ ಚರ್ಚೆ ಆಯಿತು. ನನ್ನ ಎಸ್ ಎಂ ಕೃಷ್ಣರವರು ಹೊರಗಡೆ ದೇಶಕ್ಕೆ ಕಳಿಸಿದ್ರು, ಇದೇನು ಹೋಗಿ ನೋಡ್ಕೊಂಡು ಬಾ ಅಂತೇಳಿ. ಹೋಗಿದ್ದೆ ನಾನು ಫ್ರಾನ್ಸು, ಬೇರೆ ಬೇರೆ ಕಡೆ ಎಲ್ಲ ಈ ವಿಚಾರನ ಪ್ರೈವೇಟೈಸೇಷನ್ ಅಪ್ಪ ಬೇರೆ ಬಾಂಬೆ ಡೆಲ್ಲಿಲೆಲ್ಲ ಅದಾನಿ ಕಂಪ್ನಿ ಬೇರೆ ಬೇರೆ ಕಂಪ್ನಿ ಎಲ್ಲ ತಗೊಂಡು ಪವರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಇದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ, ನಾನಿರೋರ್ಗು ಇದೆಲ್ಲ ಆಗಲ್ಲ, ಸುಮ್ಮನೆ ಬಿಡ ಬಿಟ್ಬಿಡಿ, ನೀವು ಇದು ಸುದ್ದಿಗೆ ಬರಕ್ ಹೋಗ್ಬೇಡಿ ಅಂತ ಹೇಳಿ ಅವ್ರಿಗೆ ವಾಪಸ್ ಕಳಿಸ್ದೆ. ಒಂದಿನ ಬಂದಿದ್ದೆ, ಜಯರಾಮ್ ಚೇರ್ಮನ್ ಆಗಿದ್ದಾಗ ಕೇಳಿದೆ, ನೋಡಿದೆ, ಹದಿಮೂರು ವರ್ಷದಿಂದನೂ ಹನ್ನೆರಡು ವರ್ಷದಿಂದನೂ ರೇಟೇ ಏರ್ಸಿಲ್ಲ, ಅಂದ್ರೂ ಮ್ಯಾನೇಜ್ ಮಾಡ್ತಾ ಇದ್ದೀರಾ. ಈಗ ನಾನು ಫರ್ಮ್ ಇದ್ದೇನೆ. ಈಗ ನಾವು ಹೊಸ್ದಾಗಿ ಎಕ್ಸ್ಪ್ಯಾಂಡ್ ಮಾಡಿ ಹೊಸ್ದಾಗಿ ಲೋನ್ ತಗೊಂಡು ಹೊಸ್ದಾಗಿ ಮಾಡಿಲ್ಲ ಅಂದ್ರೆ ಬೆಂಗಳೂರು ಒಂದು ಕೋಟಿ ನಲವತ್ತು ಲಕ್ಷ ನಾಗರಿಕರಿದ್ದಾರೆ, ಅವ್ರಿಗೆ ನೀರು ಒದಗಿಸ್ಕೊಡ್ಲೇಬೇಕು. ನಾನು ಬಂದಮೇಲೆ ಆರು ಎಮ್ ಎಲ್ ಡಿ ನೀರು ಸಿಕ್ಸ್ತು ಸಿಕ್ಸ್ ಕೂಡ ಈಗ ಎಕ್ಸ್ಟ್ರಾ ಹೇರ್ಸಿ ಮಾಡಿದ್ದೀನಿ. ಎಲ್ಲ ಹುಡುಕಿ ಪಡುಕಿ ಎಲ್ಲೆಲ್ಲಿ ಸೋರ್ಸ್ ಮಾಡ್ಬೋದು ಅಂತ. ಮೇಕೆದಾಟು ನನ್ನ ಭರವಸೆ ಇದೆ. ಈ ವರ್ಷ ಅರವತ್ತೊಂಬತ್ತು ಟಿ ಎಂ ಸಿ ಬಿಡಬೇಕಾಗಿತ್ತು ಇಷ್ಟೊತ್ತಿಗೆ ನಾವು ಕಾನೂನು ಪ್ರಕಾರ.
ನೂರ ಎಪ್ಪತ್ತು ಟಿ ಎಂ ಸಿ ನೀರನ್ನು ಬಿಟ್ಟಿದ್ದೇವೆ ಕಾವೇರಿಗೆ. ಅಂದರೆ ನೂರು ತೊಂಬತ್ತೊಂಬತ್ತು ಟಿ ಎಂ ಸಿ ಅಷ್ಟು ನೀರು ಎಕ್ಸ್ಟ್ರಾ ತಮಿಳುನಾಡಿಗೆ ಹೋಗಿದೆ. ಇದನ್ನು ನಾವು ಕಂಟ್ರೋಲ್ ಮಾಡಿ ನಮಗೆ ಬ್ಯಾಲೆನ್ಸಿಂಗ್ ರಿವರ್ ಇದ್ದಿದ್ರೆ ಅವ್ರಿಗೆ ಬೆನಿಫಿಟ್ ಆಗ್ತಿತ್ತು. ಬಹುಶಃ ಮುಂದಕ್ಕೆ ನನಗೆ ಕೋರ್ಟಲ್ಲಿ ನನಗೆ ನ್ಯಾಯ ಸಿಗ್ತದೆ ಈ ವಿಚಾರದಲ್ಲಿ, ಮೇಕೆದಾಟು ವಿಚಾರದಲ್ಲಿ ಅಂತೇಳಿ ನನಗೆ ಭರವಸೆ ಇದೆ. ಅಲ್ಲಿಂದ ನೀರು ತರಬೇಕು. ಇನ್ನೊಂದು ಪ್ರಪೋಸಲ್ಲು ಶರಾವತಿದು ಮೊದಲಿಂದ ಕೂಡ ನಡೀತಾ ಇದೆ. ಈಗ ಪೇಪರ್ ಇದೆ. ಅಲ್ಲಿಯವರು ಸ್ವಾಭಾವಿಕವಾಗಿ ಅವರು ವಿರೋಧ ಮಾಡೇ ಮಾಡ್ತಾರೆ. ಪವರ್ ಎಲ್ಲಿ ಬೇಕಾದ್ರೂ ಜನರೇಟ್ ಮಾಡ್ಬೋದು, ನೀರು ಜನರೇಟ್ ಮಾಡೋಕೆ ಆಗುದಿಲ್ಲ ಅನ್ನೋದು ಕೂಡ ನಮಗೆ ಅರಿವಿದೆ. ಇದಲ್ಲದೆ ಎತ್ತಿನೊಳೆ ಪ್ರಾಜೆಕ್ಟು, ಕುಡಿಯೋ ನೀರು ಪ್ರಾಜೆಕ್ಟ್ ಅಂತೇಳಿ ಮಧ್ಯ ಮಧ್ಯೆ ಅನೇಕ ರಾಜಕಾರಣದ ಒತ್ತಡದಿಂದ ಒಂದು ಹೊಸ ಕಾನೂನನ್ನೇ ತೆಗೆದುಕೊಂಡು ಬಂದ್ಬಿಟ್ಟಿದ್ದೀನಿ. ಏನಂತಂದ್ರೆ, ಆ ಏನು ನೀರು ಬರ್ತದೆ, ಅರ್ಧ ಆ ಕಡೆಗೆ ಅರ್ಧ ಕಿಲೋಮೀಟ್ರು, ಈ ಕಡೆ ಅರ್ಧ ಕಿಲೋಮೀಟ್ರು.